ಸಾಲ ವಸೂಲಿಗೆ ಒತ್ತೆಯಾಳುವಾಗಿ ಇಟ್ಕೊಂಡ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಪೊಲೀಸರ ತಲೆಗೆ ಹುಳ ಬಿಟ್ಟ ಕೇಸ್ನ ಸತ್ಯ ಈಗ ರಿವೀಲ್ ಆಗಿದೆ. ಸತ್ಯದ ತಲೆ ಮೇಲೆ ಹೊಡೆದಂತೆ ಕತೆ ಕಟ್ಟಿದ್ದ ವಂಚಕ ಹಣಕ್ಕಾಗಿ ಕಿಡ್ನಾಪ್ ಮಾಡಿ ಒತ್ತೆಯಾಳುವಾಗಿ ಇಟ್ಕೊಂಡಿದ್ರು. ಇಪ್ಪತ್ತೇಳು ದಿನಗಳು ಒತ್ತೆಯಾಳುವಾಗಿ ಇಟ್ಕೊಂಡಿದ್ರು ಅಂತ ಹೇಳಲಾಗಿದ್ದಂತಹ ಘಟನೆ ಇದು. ಒತ್ತೆಯಾಳು ಪ್ರಕರಣದ ತನಿಖೆಗೆ ಇಳಿದಂತಹ ಪೊಲೀಸರಿಗೆ ಈಗ ಶಾಕ್ ಎದುರಾಗಿದೆ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಯುವಕರಿಗೆ ವಂಚನೆ ಮಾಡಲಾಗಿತ್ತು. ರಾಜ್ಯಾದ್ಯಂತ ಯುವಕರಿಗೆ ಎರಡು ಕೋಟಿವರೆಗೂ ವಂಚನೆ ಆರೋಪ ಕೇಳಿಬಂದಿದೆ. ವಿಜಯಪುರದಲ್ಲಿ ತಲಾ ಐದರಿಂದ ಹತ್ತು ಲಕ್ಷದವರೆಗೂ ಸಹ ವಂಚನೆ ಮಾಡಿದ್ದ, ಮೂವತ್ತೆರಡು ಲಕ್ಷ ಪಡೆದು ಪರಾರಿಯಾಗಿದ್ದ ಆರೋಪಿ ಉದಯ್ ಉದಯ್ ಅಲಿಯಾಸ್ ಉದಯಕುಮಾರ್ ಬಾವಿಮನಿ ಗೋವಾದಲ್ಲಿ ಅವಿತಿದ್ದ ಆರೋಪಿಯನ್ನ ಪತ್ತೆ ಹಚ್ಚಿದ್ದಾರೆ ವಂಚನೆಗೆ ಒಳಗಾದಂತಹ ಯುವಕರು. ಗೋವಾದಿಂದ ವಿಜಯಪುರಕ್ಕೆ ಕರೆತಂದಿದ್ರು ಯುವಕರು ಆತನನ್ನ. ಬಸವನ ಬಾಗೇವಾಡಿಯಲ್ಲಿ ಹಣವನ್ನ ವಾಪಸ್ ಕೇಳಿದ್ರು. ನಾವು ಕೊಟ್ಟಂತಹ ಹಣವನ್ನ ನೀನು ವಾಪಸ್ ಕೊಡು ಅಂತ. ನಿವೃತ್ತ ಶಿಕ್ಷಕ ಪ್ರಭಾಕರ್ ಹಾಗೂ ಯುವಕರ ಜೊತೆಯಲ್ಲಿ ಮಾತುಕತೆ ಆಗತ್ತೆ. ಆಗ ಪೊಲೀಸ್ ಠಾಣೆಗೆ ಒಪ್ಪಿಸಲು ಮುಂದಾಗಿದ್ರು ಯುವಕರು. ಆಗ ಹಣ ಕೊಡ್ತೀನಿ, ಪೊಲೀಸರಿಗೆ ನನ್ನನ್ನು ಒಪ್ಪಿಸ್ಬೇಡಿ ಅಂತ ಆಸಾಮಿ ಹೇಳ್ತಾನೆ. ಕೆಲವು ದಿನ ನಿಮ್ಮ ಜೊತೆಗಿದ್ದು ಹಣವನ್ನ ನಾನು ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ದ. ಆರೋಪಿ ಮಾತನ್ನ ನಂಬಿದಿ ಮನೆಯಲ್ಲಿ ಇಟ್ಕೊಂಡಿದ್ರು ಪ್ರಭಾಕರ್. ಆದ್ರೆ ಹಣಕ್ಕಾಗಿ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದಾರೆ ಅಂತ ಆರೋಪ ಮಾಡಿದಾನೆ ಈತ. ಪೊಲೀಸರ ಮುಂದೆ ಉದಯ್ ಪತ್ನಿ ರೇಷ್ಮಾ ಹೈಡ್ರಾಮಾ ಮಾಡಿದ್ದಾರೆ. ನನ್ನ ಗಂಡನನ್ನ ಕಿಡ್ನಾಪ್ ಮಾಡಿ ಟಾರ್ಚರ್ ನೀಡಲಾಗ್ತಾ ಇದೆ, ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಕಿಡ್ನಾಪ್ ಮಾಡಲಾಗಿದೆ ಅಂತ ಈ ರೀತಿಯಾಗಿ ಡ್ರಾಮಾ ಮಾಡಿದ್ರು. ಯುವಕರನ್ನ ಹೆದರಿಸಲು ಪ್ಲಾನ್ ಮಾಡಿದ್ರು ಗಂಡ ಹೆಂಡತಿ. ಈಗ ವಿಚಾರಣೆ ಸಂದರ್ಭದಲ್ಲಿ ಅವ್ರ ನಾಟಕ ಎಲ್ಲ ಬಟಾ ಬಯಲಾಗಿದೆ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಯುವಕರಿಗೆ ಈತ ವಂಚನೆ ಮಾಡ್ತಾ ಇದ್ದ ಉದಯ್ ಎರಡು ಕೋಟಿಗೂ ಹೆಚ್ಚು ಹಣವನ್ನ ಪಡೆದಿರುವಂತ ಆರೋಪ ಸಹ ಕೇಳಿ ಬಂದಿದೆ. ಹಾಗಾಗಿ ಹಣ ಕೊಡಿ ನಮ್ದು ವಾಪಸ್ ಅಂತ ಯುವಕರು ಹೋಗಿ ಕೇಳಿದ್ದಾರೆ. ಆಗ ನಾನು ಹಣ ಕೊಡ್ತೀನಿ, ನನ್ನನ್ನ ಪೊಲೀಸರಿಗೆ ಒಪ್ಪಿಸ್ಬೇಡಿ, ಈ ವಿಚಾರ ಪೊಲೀಸರಿಗೆ ಗೊತ್ತಾಗೋದು ಬೇಡ, ನಾನು ನಿಮ್ಮ ಹಣವನ್ನ ಕೊಡ್ತೀನಿ, ಅಲ್ಲಿವರೆಗೂ ಸಹ ನಿಮ್ಮ ಮನೇಲೇ ಇರ್ತೀನಿ ಅಂತ ಈತನೇ ಹೇಳಿ ಇದ್ದು ಆ ನಂತರದಲ್ಲಿ ನಾಟಕ ಆಡಿದ್ದಾರೆ, ಕಿಡ್ನಾಪ್ ನಾಟಕ.
ಅವ್ರ ಸರ್ ತೊಗೊಂಡು ಹೋಗ್ಯಾರ ಡೊಳಗಿ ಸರ್ ಅಂತೇಳಿ. ಮತ್ತು ಅವರು ಬಿಡು ಅಂತಂದ್ರೆ ಬಿಡಾಕ ರೆಡಿ ಇಲ್ಲ. ಬೆಂಗ್ಳೂರಲ್ಲಿ ಕೆಲಸ ಮಾಡ್ತಿದ್ರಿ, ಟೀಚರ್ ಕೆಲಸ. ಅಲ್ಲಿ ಎರಡು ವರ್ಷ ತನಕ ಆಟೇ ಇದ್ವಿ. ಆಮೇಲೆ ಈ ಕಡೆ ಬಂದ್ವಿ ನಾವು ಬಿಜಾಪುರಕ್ಕೆ. ಬಂದಾಗಣೆ ಅವರು ಮತ್ತು ಅವರು ಹೋಗಿ ಅವ್ರಿಗೆ ಹಿಡ್ಕೊಂಬಂದು ಮಾಡ್ಕೊಂಡು ಈಗ ಎಲ್ಲರೂ ಸೇರಿ ಹೋದ್ರೂ ಅವ್ರು ಏನಂತ ಬಿಡಂಗಿಲ್ಲ, ನಾವು ರೊಕ್ಕ ತೊಗೊಂಡ್ ಬರ್ರಿ ಅಂತನ ನಾವು ಬಿಡಂಗಿಲ್ಲ ಅಂತ ಹೇಳ್ತಾರೆ ರೀ. ಆಮೇಲೆ ಅವರು ಸಮಾಜದವ್ರಿಗೆಲ್ಲ ಕರ್ಕೊಂಡು ಹೋಗಿದ್ದೇವೆ ರೀ. ಅವ್ರು ಏನದ ಅವ್ರಿಗೂ ಇದು ಬೆಲೆ ಕೊಡಲಿಲ್ಲ. ಕೊಡೋರ್ಕಾಗನ ನಾವು ಅವ್ರಿಗೆ ಏನು ಮಾಡ್ಯಾರ ಗೊತ್ತಿಲ್ಲ, ಹೊಡೆದಾರೋ ಬಿಡೋರು ಗೊತ್ತಿಲ್ಲ. ಈಗ ಒಟ್ಟು ಅವ್ರು ಬಿಡಾಕ ಬಿಡಂಗಿಲ್ಲ ಅಂತ ಹೇಳ್ತಾರ. ರೊಕ್ಕ ತೊಗೊಂಡೆ ಬಂದು ಬಿಡ್ಸ್ಕೊಂಡು ಹೋಗ್ರಿ ನೀವು ಅಂತಾರ. ನಾವೆಲ್ಲ ಮಾರ್ಕೆ ರೊಕ್ಕ ಕೊಡ್ತೇವೆ ಅಂದ್ರು ಬಿಡಾಕ ರೆಡಿ ಇಲ್ರಿ ಅವರು.
ಅದೇನಂತ ಹೊಲ ಮಾರ್ಬೇಕಂದ್ರೆ ಈ ಸದ್ಯ ಹೋಗಾಕು ರೆಡಿ ಇಲ್ಲ. ಅದು ರೊಕ್ಕ ಒಯ್ದು ಮಾರ್ಕೆ ರೊಕ್ಕ ಕೊಡ್ತೇವಿ ಬಿಡ್ರಿ ಅಂದ್ರೂ ಈಗ ರೊಕ್ಕ ಒಟ್ಟು ತೊಗೊಂಡೆ ಬರ್ರಿ, ಅರ್ಧ ತರಬೇಡ್ರಿ ಅಂತ ಹೇಳ್ತಾರೆ ಇವರು. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ತೇವಿ. ಆರು ಗಂಟೆಗೆ ಅವರು ನಿನ್ನೆ ಮಾತಾಡ್ಯಾರ ಸಂಜೆ ಕಡೆ. ಅವರು ಅವ್ರ ಅಕ್ಕ, ಅವ್ರ ತಂಗಿ, ಸರ್ ತಂಗಿ ಹೇಳ್ತಾರೆ ಅವರು, ಇಲ್ಲ ಬಿಡ್ಲಿ ಕೊಡ್ಲಿಲ್ಲ ಅಂದ್ರೆ ನೋಡು ಮತ್ತು.
ಗಂಡ ಹೆಂಡತಿಯ ಈ ಕಿಡ್ನಾಪ್ ನಾಟಕವನ್ನ ಬಯಲು ಮಾಡಿದ್ದಾರೆ ಯುವಕರು. ಉದಯಕುಮಾರ್ ವಂಚನೆಯ ಕಥೆಯನ್ನ ಸಂಪೂರ್ಣವಾಗಿ ಬಿಚ್ಚಿಟ್ಟಿದ್ದಾರೆ ಯುವಕರು. ಕೆಲಸ ಕೊಡಿಸೋದಾಗಿ ವಂಚನೆ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ನಿರುದ್ಯೋಗಿ ಯುವಕರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ ಉದಯ್. ಸರ್ಕಾರದ ಸರ್ಕ್ಯುಲರ್ ನಕಲಿ ಮಾಡಿದ್ದ ಉದಯ್ ಕುಮಾರ್ ಸಿಎಂ ಹೊರಡಿಸಿದ್ದಾರೆ ಅಂತ ಹೇಳಿ ನಕಲಿ ಆದೇಶ ಪ್ರತಿಯನ್ನ ಸೃಷ್ಟಿ ಮಾಡಿದ್ದ. ನಿರುದ್ಯೋಗಿ ಯುವಕರಿಗೆ ಸರ್ಕಾರಿ ಕೆಲಸದ ಆಮಿಷ ಒಡ್ಡಿದ. ಬಿಬಿಎಂಪಿ ಜಲಸಂಪನ್ಮೂಲ ಹಾಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸದ ಆಸೆಯನ್ನ ಯುವಕರಿಗೆ ತೋರಿಸಿರ್ತಾನೆ. ಯುವಕರನ್ನ ನಂಬಿಸಿ ಲಕ್ಷ ಲಕ್ಷ ಹಣವನ್ನ ಆರೋಪಿ ಉದಯ್ ಪಡೆದಿದ್ದ. ಫೋನ್ ಪೇ, ಆರ್ಟಿಜಿಎಸ್ ಚೆಕ್ನಿಂದ ಹಣವನ್ನ ಪಡೆದಿದ್ದ ಆರೋಪಿ. ವಿಜಯಪುರದ ಐದು ಯುವಕರಿಂದ ಹಣವನ್ನ ಪಡೆಯಲಾಗಿತ್ತು ಉದಯ್. ವಂಚನೆ ಬಗ್ಗೆ ಸಾಕ್ಷಿ ದಾಖಲೆಯನ್ನ ಪೊಲೀಸರಿಗೆ ಯುವಕರು ನೀಡಿದ್ದಾರೆ. ಉದಯ್ ಕುಮಾರ್ ಅಕೌಂಟಿಗೆ ಹಣ ಹಾಕಿದ್ದ ದಾಖಲೆ, ಆರೋಪಿ ನೀಡಿದ್ದ ಸರ್ಕಾರದ ನಕಲಿ ಸರ್ಕ್ಯುಲರ್ ಕಾಪಿ, ನಕಲಿ ಆದೇಶ ಪತ್ರ ಸೃಷ್ಟಿಸಿ ವಂಚಿಸಿದ ಆರೋಪಿ ಬಗ್ಗೆ ಸಂಪೂರ್ಣವಾಗಿ ಪೊಲೀಸರಿಗೆ ಮಾಹಿತಿಯನ್ನ ವಂಚನೆಗೊಳಗಾದಂತಹ ಯುವಕರು ನೀಡಿದ್ದಾರೆ. ರಾಜ್ಯದ ಹಲವೆಡೆ ನಕಲಿ ಪ್ರತಿಯನ್ನ ತೋರಿಸಿನೇ ಈತ ವಂಚನೆ ಮಾಡ್ತಾ ಇದ್ದ. ವಿಜಯಪುರ, ಬಾಗಲಕೋಟೆ, ಹಾವೇರಿ, ಹಾಸನ, ಬೆಂಗಳೂರಲ್ಲೂ ಆರೋಪಿ ವಂಚನೆ ಮಾಡಿದ್ದ. ಈ ಬಗ್ಗೆ ಸಂಪೂರ್ಣವಾದಂತಹ ದಾಖಲೆ ಸಮೇತ ಈ ಯುವಕರು ಪೊಲೀಸರ ಮುಂದೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಹೊರಡಿಸಿರುವಂತಹ ಆದೇಶ ಅಂತ ಹೇಳಿ ಸುಳ್ಳು ಆದೇಶ ಪ್ರತಿಯನ್ನ ಸೃಷ್ಟಿಸಿ ಯುವಕರ ಮುಂದೆ ಆದೇಶ ಪ್ರತಿಯನ್ನ ತೋರಿಸಿ ನಾನ್ ನಿಮಗೆ ಕೆಲಸ ಕೊಡಿಸ್ತೀನಿ ಅಂತ ಲಕ್ಷ ಲಕ್ಷ ಪೀಕಿದ್ದಾರೆ. ಯಾವ ರೀತಿಯಾಗಿ ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ ಉದಯ್ಗೆ ಯುವಕರು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಸಹ ಯುವಕರು ಪೊಲೀಸರಿಗೆ ಕೊಟ್ಟಿದ್ದಾರೆ ದಾಖಲೆ ಸಮೇತ. ಇನ್ನು ಬಂಡವಾಳ ಬಯಲಾಗ್ತಾ ಇದ್ದಂತೆ ಆರೋಪಿ ನಾಟಕ ಆಡಿದಾನೆ. ಸೇಫ್ ಆಗಿದ್ದೇನೆ, ಕಿಡ್ನಾಪ್ ಆಗಿಲ್ಲ ಅಂತ ವಿಡಿಯೋ ಮಾಡಿದಾನೆ. ವಿಡಿಯೋ ಮಾಡಿದಾನೆ ಆರೋಪಿ. ನನ್ನನ್ನು ಕಿಡ್ನಾಪ್ ಮಾಡಿಲ್ಲ, ನಾನು ಸೇಫ್ ಆಗೇ ಇದ್ದೀನಿ ಅಂತ. ಕಿಡ್ನಾಪ್ ಆಗಿಲ್ಲ, ನನ್ನನ್ನ ಒತ್ತೆಯಾಳಾಗಿ ಇರಿಸಿಲ್ಲ. ಕೇಸ್ ಬಯಲಾಗ್ತಾ ಇದ್ದಂತೆ ಪಟ್ಟು ಬದಲಿಸಿದಾನೆ ಆರೋಪಿ. ಹಣ ಹಣ ತೆಗೆದುಕೊಂಡಿದ್ದೇನೆ, ಕೊಡ್ತೀನಿ ಅಂತ ವಿಡಿಯೋ ಮಾಡಿದಾನೆ.
ಅವರಿಂದ ಒಳ್ಳೆಯ ಅನುನ್ಯತೆಯಿಂದ ಇದೇವೆ ನಾವು. ನಮ್ದು ಇಲ್ಲಿವರೆಗೆ ಯಾವುದೂ ಏನೂ ಆಗಿಲ್ಲ, ಯಾವುದೇ ನಾವು ಅವ್ರಿಗೆ ದುಡ್ಡು ಕೊಡಬೇಕು, ನಾನು ಕೊಡ್ತೇನೆ ಅಷ್ಟೇ. ಹಾಂ, ನಮ್ಗೆ ಅವ್ರಿಗೆ ಏನಿದಿಲ್ಲ. ನಮ್ಗೆ ಇಲ್ಲಿವರೆಗೆ ತಂದು ನಾವು ಏನೋ ಒಂದು ವಿಶ್ವಾಸ, ನಮ್ಮನ್ನ ಯಾರು ಕಿಡ್ನಾಪ್ ಮಾಡಿಲ್ಲ. ವಿಶ್ವಾಸದಾಗೆ ನಮ್ಮ ಕರ್ಕೊಂಬಂದು ಇದು ಮಾಡ್ಕೊಂಡಿದ್ದಾರೆ. ವಿಶ್ವಾಸದಾಗೆ ನಾವು ಅವರು ಅದೇವೆ ಅಷ್ಟೇ. ಹಾಂ, ವಿಶ್ವಾಸದಾಗೆ ಅದೇವೆ ನಾವು. ಅವರು ನಮ್ಗೆ ಯಾವುದೇ ಥರದ ಏನೋ ಸಂಬಂಧಗಳು ಇದು ಯಾವುದು ನಮ್ಗೆ ಅವ್ರು ಕೆಟ್ಟದಾಗ ನಮಗೂ ಬೈದಿಲ್ಲ, ಏನೂ ಅಂದಿಲ್ಲ. ನಮಗೇನು ಇದು ನೋಡ್ಕೊಂಡು ವಿಶ್ವಾಸದಾಗೆ ನಾವು ಅದೇವೆ ಇಲ್ಲಿ. ಸರ್, ನಾನೇ ಇಲ್ಲಿ ಇರ್ತೀನಿ ಅಂತಂದಾಗ ಈ ರೀತಿ ಅವರೇ ಇಟ್ಕೊಂಡಿದ್ದು.
ರೊಕ್ಕ ಹೊಲ
ಹಾಂ, ನೋಡೋ ರೊಕ್ಕ ನಾವು ಕೊಡ್ತೇವೆ, ನಮ್ಮ ಹೊಲ ಜಮೀನು ಮಾರಕ್ಕೆ ಅವ್ರಿಗೆ ಇದು ಮಾಡ್ಕೆ ನಾವು ಕೊಡ್ತೇವೆ ಅಂತೇಳಿ ನಾನು ಜಮೀನು ನಾನು ಕೊಡ್ತೀನಿ. ನನಗೆ ಇವ್ರು ದುಡ್ಡು ಕೊಟ್ಟದಲ್ಲಿ ಕೊಟ್ಟಾರ, ಅವ್ರನ್ನ ಸಿಗ್ಲಾರ್ಕ ನನ್ನ ಇದು ಮಾಡಿ ನಾನು ಕೊಡ್ತೀನಿ ಅಂತೇಳಿ ನನ್ನ ದುಡ್ಡು ನಾನು ಕೊಡ್ತೀನಿ ನಾನು.
ಯಾವ ಡಿ ಎಸ್ ಸರ್ ಮೊದಲು?
ಹಾಂ, ಯಾರದೇನು ಯಾವುದು ಇಲಾಖೆಯವರು ಯಾವುದೇನು ಇದ್ರಾಗ ಇದು ಮಾಡೋಂಗಿಲ್ಲ. ನಾನು ನಮ್ದು ಅವರು ವ್ಯವಹಾರ ನಾವು ಇದು ಮಾಡ್ಕೋತೇವೆ. ಅವರಿಂದ ಒಳ್ಳೆಯ ಅನುಕೂಲತೆಯಿಂದ ಇದೇವೆ ನಾವು. ನಮ್ದು ಇಲ್ಲಿವರೆಗೆ.
ಮೂವತ್ತೊಂದು ಲಕ್ಷ ರೂಪಾಯಿ ಸಾಲ ವಸೂಲಿಗೆ ವ್ಯಕ್ತಿಯನ್ನ ಇಪ್ಪತ್ತೇಳು ದಿನಗಳ ಕಾಲ ಒತ್ತೆಯಾಳಾಗಿ ಇಟ್ಕೊಂಡಿದ್ರು ಅನ್ನತಕ್ಕಂಥ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಏನಂತಂದ್ರೆ ಅದು ಸಾಲದ ಹಣ ಅಲ್ಲ, ಸರ್ಕಾರಿ ನೌಕರಿಯನ್ನ ಕೊಡಿಸ್ತೀನಿ ಅಂತೇಳಿ ಸುಳ್ಳು ಹೇಳಿ ಯುವಕರ ಬಳಿಯಲ್ಲಿಂದ ಸುಲಿಗೆ ಮಾಡಿದಂಥ ಹಣ ಹಣ ಅಂತಕ್ಕಂಥ ವಿಚಾರ ಈಗ ಬಯಲಾಗ್ತಾ ಇರುವಂಥದ್ದು. ಆತನನ್ನ ಒತ್ತೆಯಾಳಾಗಿ ಇಟ್ಕೊಂಡಿರ್ಲಿಲ್ಲ, ಬದಲಿಗೆ ಆತನೇ ಬಂದು ಮನೆಯಲ್ಲಿ ವಾ ವಾಸವಿದ್ದು ನಿಮ್ಮ ಹಣವನ್ನು ಕೊಟ್ಟು ನಾನು ಹೋಗ್ತೀನಿ ಅಂತೇಳಿ ಭರವಸೆ ಕೊಟ್ಟು ಉಳ್ಕೊಂಡಿದ್ದ ಅಂತಕ್ಕಂಥ ಈಗ ಮಾಹಿತಿಗಳು ಹೊರಗಡೆ ಬರ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಮಾತನಾಡೋದಕ್ಕೆ ಆ ಹಣವನ್ನ ಅಂದ್ರೆ ನೌಕರಿಗಾಗಿ ಹಣವನ್ನ ಕೊಟ್ಟಂತ ಅಸಲಿ ವಿಚಾರ, ನೀವೇನೋ ಅವರು ಕಿಡ್ನಾಪ್ ಮಾಡಿ ಮನೆಗೆ ಒತ್ತೆಯಾಳಾಗಿ ಇಟ್ಕೊಂಡಿದ್ರಿ ಅಂತ ಇಪ್ಪತ್ತೇಳು ದಿನಗಳಿಂದ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಾವು ಅವ್ರಿಗೆ ಏನೂ ಒತ್ತಾಯ ಮಾಡಿ ಇಟ್ಕೊಂಡಿಲ್ಲ, ನಾವು ಕರ್ಕೊಂಡ್ಬಂದೀವಿ ಸರ್. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿದೇವಿ. ಇಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ನಾವು ಹೋಗೋದಿಲ್ಲ, ನಾ ಇಲ್ಲೇ ಇರ್ತೀನಿ ಸರ್ ಮನ್ಯಾಗ, ನಾನು ಒಟ್ಟು ನಾನು ನಿಮಗೆ ದುಡ್ಡು ಕೊಡ್ತೀನಿ, ಎಲ್ಲಿ ನಾವು ಹೋಗೋದಿಲ್ಲ, ಒಟ್ಟು ನಾನು ನಿಮ್ಗೆ ಏನಾರ ಮಾಡಿ ನಿಮ್ಮ ಕಡೆಗೆ ಅಟ್ಲೀಸ್ಟ್ ನಾ ಹೊಲ ಮಾರಿಕಿಸಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ದಲ್ಲೇ ಸರ್ ನಾವು ಮನೇಲಿ ಇಟ್ಟು ಅದೇ ನೌಕರಿ ಹೋದ ಸಲುವಾಗಿ ಹಣ ಕೊಟ್ಟಿದ್ದೇವೆ.
ನೀವು ಎದಕ್ಕೆ ಹಣ ಕೊಟ್ಟಿದ್ರಿ ಅವಂಗ? ಏನ್ ನೌಕರಿ ಅವು?
ಅದೇ S D C F D C contract ಬೇಸಿಗೆ ಅದು ವಾಂಟೆಡ್ ಮಾಡೋ ಸಲುವಾಗಿ, ಅದ್ರ ಸಲುವಾಗಿ ಅವ್ರು ಹೇಳಿದರು, ನಾವು ಕೊಟ್ಟಿದ್ದೀವಿ. ಈಗ ಅವರು ಏನಂತಾರೆ, ನನಗೆ ಕಿಡ್ನಾಪ್ ಮಾಡಿ ಅಂತ ಕೀಸ್ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದಾರೆ. ನೀವು ನಿಜವಾಗ್ಲೂ ನಾ ಕಿಡ್ನಾಪ್ ಮಾಡಿಲ್ಲ. ಈಗಾದರೂ ನೀವು ಅದನ್ನು ವಿಡಿಯೋದಲ್ಲಿ ನೋಡ್ರಿ, ನಮ್ಮ ಮನೆಯಲ್ಲಿ ಎಲ್ಲರೂ ನೋಡ್ರಿ, ಅವ್ನಿಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಕೂಡ ಊಟ ಮಾಡ್ಯಾನ, ನಮ್ಮ ಕೂಡ ಮಕ್ಕೊಂಡಾನ ಸರ್. ನಾನು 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 ಕೊಟ್ಟಿದ್ದು ಹತ್ತು ಲಕ್ಷ ಅವಂಗ.
ಯಾವ ನೌಕರಿ ಸಲುವಾಗಿರೋದು?
ಅದು ನೀರಾವರಿ ಇಲಾಖೆಯೊಳಗೆ, ನೀರಾವರಿ ಇಲಾಖೆ ಕಾಂಟ್ರಾಕ್ಟ್ ಬೇಸಿನ ಮ್ಯಾಗ ನಾ ಮಾಡಿಸ್ತೀನಿ ಅಂತ ಹೇಳಿ ಕೀಸಿ ನನ್ನ ಕಡೆ ಹತ್ತು ಲಕ್ಷ ರೂಪಾಯಿ ಇಸ್ಕೊಂಡಿದ್ದ.
ಹಾಂ, ಮತ್ತು ಅವ್ರ ಮಿಸ್ಸಸ್ ಎಲ್ಲ ನಿಮ್ಮ ಮೇಲೆ ಆರೋಪ ಮಾಡಿದ್ರು, ಒಂದೇನೋ ಆಡಿಯೋ ರೆಕಾರ್ಡಿಂಗ್ ಬಿಡುಗಡೆ ಮಾಡಿದ್ರು ಅವರು, ಇಲ್ಲ ಒತ್ತೆಯಾಳಾಗಿ ಇಟ್ಕೊಂಡವ್ರು ಇಪ್ಪತ್ತೇಳು ದಿನ ಆಯಿತು ಅಂತೇಳಿ, ನೀವು ಅವನ ಎಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ನೀವೆಲ್ಲ ಧಮಕಿ ಹಾಕಾಕ್ತಿದ್ರಿ, ಅದೇನು?
ಇಲ್ಲ ಸರ್, ಬೇಕಾದ ಅವ್ರ ಮಿಸ್ಸಸ್ಸು ನಮ್ಮ ಬಂದಲ್ಲಿ ಬಂದಿದ್ರು, ಅವರು ಬಂದು ನಮ್ಗೆ ಭೇಟಿಯಾಗಿ ಹೋಗಿದ್ದಾರೆ. ಅವ್ರ ಮಿಸ್ಸಸ್ ಅವ್ರು ಬಂದು ನನಗೆ ಭೇಟಿಯಾಗಿ ಹೋಗಿದ್ದಾರೆ. ಯಾಕಂದ್ರೆ ನನಗೆ ಉಳಿಸ್ಕೊಳ್ಳಿಕ್ಕೆ ರೊಕ್ಕ ಇವ್ರು ಕೊಡಬಾರ್ದು, ಈ ಥರ ಮಾಡಿದ್ರೆ ಇವರು ಅನ್ಸ್ತಾರ, ಈ ಥರ ಮಾಡಿದ್ರೆ ಇವ್ರಿಗೆ ಹಾಂ ಇವ್ರಿಗೆ ಈಗ ಇದಾಗೋದಿಲ್ಲ.
ಹಾಂ ಹಾಂ ಬೆಟ್ ಮಾಡಿದ್ರು.
ಅದಕ್ಕೋಸ್ಕರ ಏನು ಮಾಡಿದ್ರು ಸರ್, ಅವರು ಎಲ್ಲರೂ ಮಾತಾಡಿ ಹೋಗಿದ್ದಾರೆ. ಹೋದ್ರೂ ಅವರು ಕಿಡ್ನಾಪ್ ಮಾಡ್ಯಾನ ಅಂದ್ರೆ ಹೆಂಗ್ರಿ ಸರ್, ನೀವೇ ಲೆಕ್ಕ.
ಎಸ್, ನೀವು ಯಾವ ನೌಕರಿಗೆ ದುಡ್ಡು ಕೊಟ್ಟಿದ್ರಿ ಅವ್ರಿಗೆ?
ಸರ್, ನಾನು ನನ್ನ ಹೆಸರು ಶ್ರೀಧರ್. ನಾನು ಎಫ್ ಡಿ ಸಿ ಯಾವುದು ಪರ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಎಫ್ ಡಿ ಸಿಗೆ ಕೊಟ್ಟಿದ್ದೆ.
ಹಾಂ,
ಅದು ಈಗ ಹಾಂ, ಎಫ್ ಡಿ ಸಿ ಮಾಡಿಸ್ತೀನಿ.
ಅಂದರೆ ಅರಣ್ಯ ಇಲಾಖೆ ಕೂಡ ನಿಮ್ಮನ್ನ ಎಫ್ ಡಿ ಸಿ ಮಾಡ್ತೀನಿ ಅಂತ ಹೇಳಿದ್ರಾ?
ಅದು ಕಾಂಟ್ಯಾಕ್ಟ್ ನನ್ನ ಕಡೆ ಹತ್ತು ಲಕ್ಷ ಹತ್ತು ಲಕ್ಷ ಹಾಂ ನಾ ಇದೆ, ನನ್ನ ಕಡೆ ಪ್ರೂಫ್ ಇದೆ, ಎಲ್ಲ ಎವಿಡೆನ್ಸ್ ನನ್ನ ಕಡೆ.
ಎಷ್ಟು ಎಷ್ಟು ದುಡ್ಡು ಇಸ್ಕೊಂಡಿದ್ರಿ? ಹಾಂ, ನೀವು ಹಾಕಿದ್ದೇನಾದ್ರು ಪ್ರೂಫ್ ಹೆಂಗೆ ಕೊಟ್ಟಿದ್ರಿ ಹತ್ತು ಲಕ್ಷನ?
ನಾನು ಚೆಕ್ಕನ್ನು ಕೊಟ್ಟೀನಿ, ಫೋನ್ಪೇನೂ ಮಾಡಿದ್ದೀನಿ.
ಓಕೆ,
ಹಾಂ, ಇ ಅವ್ರ ನಂಬರ್ ಅವ್ರ ನಂಬರ್ಗೆ ಅವ್ರ ಬ್ಯಾಂಕ್ ಅಕೌಂಟಿಗೆ ಫೋನ್ಪೇನೇ ಮಾಡಿದ್ದು.
ಹಿಡ್ಕೊಂಡ್ರಲ್ಲ, ಕೈ ಹಿಡ್ಕೊಂಡಿದ್ದೇನು?
ಇದು ಕೈಯಾಗ ಹಿಡ್ಕೊಂಡಿದ್ದು ನಕಲಿ ಆದೇಶ.
ನಕಲಿ ಆದೇಶ ನೋಡಿ. ಅರಣ್ಯ ಇಲಾಖೆಯಲ್ಲಿ ಪರ್ಮನೆಂಟ್ ಮಾಡ್ತೀವಿ, ಈಗ ಇಷ್ಟ ಆಗ್ಯಾವ ಇಷ್ಟ ಆಗ್ಯಾವ ಒಂದು ಲಿಸ್ಟ್ ಬಿಟ್ಟಾರ, ಎಪ್ಪತ್ತ್ಮೂರು ಮಂದಿದು ಬಿಟ್ಟಾರ.
ಏನು ಏನಂತ
ಇನ್ನು ಅಸಲಿ ಅಲ್ಲ ಇದು ನೋಡಿ, ಅಸಲಿ ಅಲ್ಲ ಇದು, ನಕಲಿ ಮುಖ್ಯಮಂತ್ರಿದು ಆದೇಶ.
ಅಲ್ಲ, ಇದು ಅಸಲಿನಾದ್ರೂ ಅಸಲಿ ಏನ್ರಿ ಇದು? ಅಂದ್ರೆ ಇವೆಲ್ಲ ನಿಮಗೆ ಕೊಟ್ಟಿದ್ದಾರೆ, ಹಿಂಗೆ ಮಾಡಿಸ್ತೀನಿ ಅಂತ ಹೇಳಿ ಇದನ್ನ ಕೊಟ್ಟು ನಂಬಿಸಿದ್ದಾರೆ.
ಹಾಂ, ಹಿಂಗೆ ಇಂತ ಹಿಂಗೆ ಮಾಡಿಸ್ತೀನಿ ಅಂತ ಹಾಂ ಹಾಂ ನಮ್ಗೆ ರಂಬಿಸಿದ್ದಾರೆ. ಆಯಿತು, ಇದು ಆಗ್ಯದ, ಇದು ಹಾಕ್ತಿ ಅವರು ಈ ವಾಟ್ಸಪ್ಪಿಗೆ ಇದು ಕಳ್ಸಿದ್ರ ಆಯಿತು ಸರ್ ನಮ್ಮ ಕೆಲಸ ಮಾಡಕತ್ತಿದ್ದಾರೆ ಅಂತ ನಾವು ತಿಳ್ಕೊಬೇಕಲ್ಲ, ಆ ಭಾವನೆ ನಮ್ಮಲ್ಲಿ ಬರ್ಬೇಕಲ್ಲ, ಅದಕ್ಕೆ ಅವರು ಈ ಥರ ಮೋಸ ಮಾಡಿದ್ದಾರೆ.
ನೀವು ಯಾವ ನೌಕರಿಗಾಗಿ ಅವರಿಗೆ ದುಡ್ಡು ಕೊಟ್ಟಿದ್ರಿ?
ನಾವು ಬಿ ಬಿ ಎಂ ಪಿಯಲ್ಲಿ F D A sir.
B B M ಪಿಯಲ್ಲಿ ಎಫ್ ಡಿ ಎ ಕೊಡಿಸ್ತೀನಿ ಅಂತ ಹೇಳಿದ್ರ?
ಹೌದು, ಕಾ ಗುತ್ತಿಗೆ ಆಧಾರ ಮೇಲೆ ಸರ್ ಅದು F D A.
okay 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 ಎಷ್ಟು ದುಡ್ಡು ಕೊಟ್ಟಿದ್ರಿ ನೀವು?
ಹಾಂ ಸರ್, ನಾವು ಹನ್ನೊಂದು ಲಕ್ಷ ಕೊಟ್ಟಿದ್ದೀನಿ ಸರ್.
ಏನು ಪ್ರೂಫ್ ಕೊಟ್ಟಿದ್ರಿ ಏನಕ್ಕ ತೋರಿಸ್ರಿ.
ಎಲ್ಲ ಫೋನ್ಪೇ ಮಾಡಿದ್ದೀವಿ sir, R T G S ಮಾಡಿದ್ದೀವಿ.
ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ, ಇಲ್ಲೇನಿದೆ ಇದು ನಲ್ವತ್ತು ಸಾವಿರ, ಇದು ನಲವತ್ತೊಂಬತ್ತು ಸಾವಿರ. ಇದು ಯಾರಿಗೂ ಜಮಾ ಆಗಿದೆ? ಇದು ಉದಯ್.
ಉದಯ್ ಕುಮಾರ್ ಬಾವಿಮನಿ ಅವನೇ.
ಹಾಂ
ನಾವು ಏನು ದುಡ್ಡು ಕೊಟ್ಟಿದ್ದೀವಲ್ಲ ಅವನೇ, ಅವನ ಅಕೌಂಟ್ ಯೂನಿಯನ್ ಬ್ಯಾಂಕ್ ಅಕೌಂಟ್ ಇದು. ಹಾಂ, ಇವನಿಗೆ ಜಮಾ ಆಗಿದೆ.
ಹಾಂ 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 ಎಷ್ಟು ಎಷ್ಟೆಷ್ಟು ದುಡ್ಡು ಕೊಟ್ಟರು ಒಬ್ಬೊಬ್ಬರು? ಈಗ ನೌಕರಿಗಾಗಿ ಏನೇನು ನೌಕರಿ ಕೊಡ್ಸಂತ ಅಂತ ಹೇಳ್ತಿದ್ರಿ ಇವರು?
F D A, S D A ಅವೆಲ್ಲ ನೌಕರಿ ಕೊಡಿಸ್ತೀನಿ ಅಂತ ಹೇಳಿದರು.
ಎಲ್ಲೆಲ್ಲಂತ್ರಿ ಇವ್ರು ನೌಕರಿ ಕೊಡ್ಸೋದು?
ಇವು ಎಲ್ಲ ಬಿ ಬಿ ಎಂ ಪಿಯಲ್ಲಿ, ಅರಣ್ಯ ಇಲಾಖೆಯಲ್ಲಿ, ಇವೆಲ್ಲ ಇವು ಜಲ ಸಂಪನ್ಮೂಲ ಇವೆಲ್ಲ ಇಲಾಖೆಗಳಲ್ಲಿ ಸುಮ್ಮ ಸಿದ್ದರಾಮಯ್ಯ ಅವರ ನಕಲಿ ಆದೇಶವನ್ನು ಪಟ್ಟಿ ತೋರಿಸಿ ಎಲ್ಲರಿಗೆ ವಿದ್ಯಾರ್ಥಿಗಳನ್ನು ಎಲ್ಲರನ್ನೂ ಹಾಳು ಮಾಡ್ತಾ ಇದ್ದಾನೆ ಅವನು.
ಒಬ್ಬೊಬ್ರದ್ದು ಎಟ್ಟೆಟ್ಟು ಇಸ್ಕೊಂಡಿದ್ರು ದುಡ್ಡು?
ಒಬ್ಬೊಬ್ರು ಹತ್ತತ್ತು ಹನ್ನೆರಡು ಹನ್ನೆರಡು ಲಕ್ಷ ಇಸ್ಕೊಂಡಾರ. ನಮ್ದು ಅಷ್ಟೇ ಅಲ್ಲ, ಸುಮಾರು ಜನಗಳಂದು ದುಡ್ಡು ಹಿಂಗೆ ಎತ್ತಿ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ದುಡ್ಡು ಇವನು ದೋಚಿದ್ದಾನೆ ಎಲ್ಲರ ಕಡೆ. ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅವ್ರು ಎಲ್ಲ ನಾವು ಹಿಡ್ಕೊಂಡ್ ಇವ್ರು ಎರಡು ಸಾವಿರದ ಹದಿನೇಳರಲ್ಲಿ ಈ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ಜನ ಹುಡುಕಿದ್ರು ಇವ್ರಿಗೆ ಸಿಕ್ಕಿಲ್ಲ. ಇವ್ನು ಹುಡುಕಿದ್ದು ಫಸ್ಟ್ ತಂದಿದ್ದೇ ನಾವೇ ಬಾಗೇವಾಡಿಯವರೇ.
ಆ ಮತ್ತೊಂದು ಕಡೆಗೆ ನಿಮ್ಮ ನೌಕರಿಗಳನ್ನು ಅಂದರೆ ಪರ್ ಪರ್ಮನೆಂಟ್ ಇಲ್ಲದೇ ಇರತಕ್ಕಂಥ ಗುತ್ತಿಗೆ ಆಧಾರ ನೌಕರಿಗಳನ್ನ ಸಹ ನಾನು ಪರ್ಮನೆಂಟ್ಗೊಳಿಸ್ತೀನಿ ಅಂತೇಳಿ ಆ ಪರ್ಮನೆಂಟ್ ಮಾಡ್ತಾ ಇದೆ ಸರ್ಕಾರ ಅಂತೇಳಿ ನಕಲಿ ಆದೇಶ ಪತ್ರಗಳನ್ನ ಸಹ ತೋರಿಸಿ ಇಲ್ಲಿ ಏನಂದ್ರೆ ಒಬ್ಬರಿಂದ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಈ ರೀತಿಯಾಗಿ ವಸೂಲಿ ಮಾಡಿರುವಂಥದ್ದು ಇಡೀ ರಾಜ್ಯಾದ್ಯಂತ ಏನಂತಂದರೆ ಈತ ವಸೂಲಿ ಮಾಡಿದ್ದಾನೆ ಅಂತಕ್ಕಂಥ ಮಾಹಿತಿಗಳನ್ನು ಈಗ ಇಲ್ಲಿ ಕೊಡ್ತಾ ಇದ್ದಾರೆ. ಈ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ, ಆತನಿಗೆ ಟಾರ್ಚರ್ನ ಕೊಡಲಾಗ್ತಾ ಇದೆ, ಸಾಲ ಇತ್ತು, ಆ ಸಾಲಕ್ಕಾಗಿ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತಕ್ಕಂಥ ಇಡೀ ಪ್ರಕರಣ ಈಗ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇರುವಂಥದ್ದು. ವಿಜಯಪುರದಿಂದ ಕ್ಯಾಮರಾ ಅಪ್ಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.